Hi friends, welcome to my channel. ನನ್ನ ಕತೆ ನಿನ್ನ ಜೊತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೆಯವರೆಲ್ಲ ಔಟಿಂಗಿಗೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಆಗ ದೇವಯಾನಿ ಇಬ್ಬರೇ ಈ ಕಡೆ ಬಂದಾಗ ಈ ಕಡೆ ದೇವಯಾನಿ ಭೂಮಿಕನಿಗೆ ತೋರಿಸಿ, ನೋಡು ಈ ನೀರಲ್ಲಿ ನನಗೆ ತೆಪ್ಪದಲ್ಲಿ ಹೋಗಬೇಕು ಅಂತ ಹೇಳಿ ತುಂಬ ಇಷ್ಟ, ಆದರೆ ನನ್ನಂಥ ವಿಧವೆನ ಯಾರು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಭೂಮಿಕಾ, ಅಯ್ಯೋ ಅದಕ್ಕೇನತ್ತೆ, ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ, ನಾನು ನೀವು ಹೋಗೋಣ ಅಂತ ಹೇಳಿ ಇಬ್ಬರು ತೆಪ್ಪದಲ್ಲಿ ಹೋಗ್ತಾ ಇರ್ತಾರೆ. ಹಾಗೆ ಹೋಗಬೇಕಾದ್ರೆ ಈ ಕಡೆ ಮನೆಯವರೆಲ್ಲ ಗಾಬರಿ ಹಾಕಿ ಭೂಮಿಕಾ ದೇವಯಾನಿ ಅಂತ ಹೇಳಿ ಕೂಗ್ತಾ ಹಾಗೆ ಮಾತಾಡ್ತಾ ಇರ್ತಾರೆ. ಈ ನದಿಯಲ್ಲಿ ತುಂಬ ಸುಳಿ ಇದೆ, ಇವರಿಬ್ಬರೇ ಯಾಕೆ ತೆಪ್ಪದಲ್ಲಿ ಹೋಗ್ತಾ ಇದ್ದರು ಅಂತ ಹೇಳಿ ತುಂಬ ಗಾಬರಿ ಆಗ್ತಾರೆ. ಈ ಕಡೆ ಭೂಮಿಕಾ ಅವ್ರ ತಾಯಿ ಕೂಡ ತುಂಬ ಗಾಬರಿ ಆಗ್ತಾರೆ, ಇವರಿಬ್ಬರೇ ಹೊರಟ್ರಲ್ಲ ಅಂತ ಹೇಳಿ. ಅಜಿತ್ತು ಎಲ್ಲ ಕೂಗ್ತಾ ಇರ್ತಾರೆ, ದೇವಯಾನಿ ಹಾಗೆ ಭೂಮಿ ಭೂಮಿ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಆದರೆ ಈ ಕಡೆ ಹೋಗ್ತಾ ಹೋಗ್ತಾ ಇಬ್ಬರು ಮಾತಾಡ್ತಾ ಮಾತಾಡ್ತಾ ಇದ್ದಕ್ಕಿದ್ದಂಗೆ ದೇವಯಾನಿ ಭೂಮಿಕನ ನೀರಿನಲ್ಲಿ ತಳ್ಳಿದ ತಕ್ಷಣ ಆ ಕಡೆಯಿಂದ ಅವ್ರ ತಾಯಿ ಭೂಮಿ ಅಂತ ಹೇಳಿ ಜೋರಾಗಿ ಕಿರ್ಚ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.